ಭಾಗ್ಯಲಕ್ಷ್ಮಿ serial ಇಂಟರ್ವ್ಯೂಗೆ ಹೋಗಿ ಅತ್ತೆ ಕುಸುಮ ಪಾಸ್, ಸೊಸೆ ಭಾಗ್ಯ ಕಥೆ ಏನಾಗುತ್ತೋ? ತಾಂಡವ್ ಹಠ, ತಾಂಡವ್ಗೆ ಅಹಂಕಾರ ಇಂದು ತಾಯಿಯ ನೋವಿಗೂ ಕಾರಣವಾಗಿದೆ. ಈ ವಯಸ್ಸಲ್ಲಿ ಕೆಲಸಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ ಅಂತ ಯಾವತ್ತಿಗೂ ಕುಸುಮ ಭಾವಿಸಿರಲಿಲ್ಲ. ಇಂಥ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕೆ ತಾನೇ ಪಶ್ಚಾತ್ತಾಪ ಪಟ್ಟುಕೊಂಡು ಸುಮ್ಮನೆ ಆಗಿದ್ದಾಳೆ. ಆದರೆ ಎಂಥ ಕಷ್ಟದಲ್ಲೂ ಸೊಸೆಯನ್ನು ಮಾತ್ರ ಬಿಟ್ಟುಕೊಡಿಲ್ಲ. ತಾಂಡವ್ಗೆ ಹೆಂಡತಿ ಮಕ್ಕಳ ಬೆಲೆಯನ್ನು ಅರ್ಥ ಮಾಡಿಸಲೇಬೇಕು ಎಂದು ಕುಸುಮ ಪ್ರಯತ್ನ ಪಡುತ್ತಿದ್ದಾಳೆ. ಅದರ ಫಲವಾಗಿ ಈಗ ತಾಂಡವ್ ಸಿಂಗಲ್ ಆಗಿದ್ದಾನೆ. ಮನೆಯವರೆಲ್ಲ ಒಂದಾಗಿದ್ದಾರೆ. ಸುನಂದ ಎಲ್ಲವನ್ನು ಬಿಟ್ಟು ಮಗಳ ಸಂಸಾರ ಸರಿಯಾಗಲಿ ಎಂದು ಅಳಿಯನ ಪರವಾಗಿ ನಿಂತಿದ್ದಾಳೆ. ಇದ್ಯಾವುದಕ್ಕೂ ಕುಸುಮ ತಲೆ ಕೆಡಿಸಿಕೊಂಡಿಲ್ಲ. ಇದೀಗ ಕೆಲಸಕ್ಕೆ ಹೊರಟು ನಿಂತಿದ್ದಾಳೆ. ಕುಸುಮಳ ಮಾತಿಗೆ ಬ್ರೋಕರ್ ಕಂಗಾಲು. ಮನೆ ನಿಭಾಯಿಸುವುದಕ್ಕೆ ಅತ್ತೆ ಸೊಸೆ ಇಬ್ಬರು ಪಣ ತೊಟ್ಟಿದ್ದಾರೆ. ಆದರೆ ಒಬ್ಬರಿಗೊಬ್ಬರು ಗೊತ್ತಿಲ್ಲದಂತೆ ಕೆಲಸ ಇಂಟರ್ವ್ಯೂಗೆ ಹೋಗಿದ್ದಾರೆ. ಅತ್ತೆ ಸೊಸೆ ಇಬ್ಬರನ್ನು ಸಂದರ್ಶನಕ್ಕೆ ಕಳುಹಿಸಿರುವುದು ಒಬ್ಬನೇ ಬ್ರೋಕರ್. ಕುಸುಮಳನ್ನು ಹೋಟೆಲ್ ಮ್ಯಾನೇಜರ್ ಬಳಿ ಕರೆದುಕೊಂಡು ಹೊರಟ. ಆದರೆ ಕುಸುಮ ತಾನೇ ಮುಂದೆ ಹೊರಟವಳು. ಅದನ್ನು ಕಂಡು ಕಂಗಾಲಾದ ಬ್ರೋಕರ್, ಏನಮ್ಮ, ನಾನು ತಾನೇ ಮುಂದೆ ಹೋಗಬೇಕಿರೋದು ಎಂದು ಕೇಳಿದ. ಅದಕ್ಕೂ ಕುಸುಮ ಕೊಟ್ಟ ಉತ್ತರ ಕೇಳಿ ಶಾಕ್ ಆಗಿ ನಿಂತ. ಕೆಲಸ ಸಿಕ್ಕಿದ್ದನ್ನು ಘೋಷಿಸಿದ ಕುಸುಮ. ಒತ್ತು ಶಾವಿಗೆ ಮಾಡುವವರ ಕೈ ಕೊಟ್ಟಿದ್ದಾನೆ ಅಂತ ಹೋಟೆಲ್ ಮ್ಯಾನೇಜರ್ ಮೊದಲೇ ಕೋಪದಲ್ಲಿ ಇದ್ದ. ಯಾರದೋ ಕೋಪವನ್ನು ಕುಸುಮ ಮೇಲೆ ಹಾಕಿದರೆ ಕೇಳುತ್ತಾಳೆಯೇ ಕುಸುಮ ಗರಂ ಆದಳು. ಒತ್ತು ಶಾವಿಗೆ ತಾನೇ, ಪಟಾಪಟ ಅಂತ ಮಾಡಿಕೊಡ್ತೀನಿ. ನನ್ನ ಕೈ ರುಚಿಗೆ ಅಭಿಮಾನಿಗಳಿದ್ದಾರೆ ಎಂದು ಹೇಳಿದಳು. ಕುಸುಮ ಆಡುವ ಪ್ರತಿಯೊಂದು ಮಾತು ಬಿಲ್ಡಪ್ ಥರನೇ ಇತ್ತು. ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ. ಕಡೆಗೂ ನನಗೊಂದು ಚಾನ್ಸ್ ಕೊಡಿ ಅಂತ ಕೇಳಿ ಒತ್ತು ಶಾವಿಗೆ ಮಾಡಿಕೊಟ್ಟಳು. ಇಂಗ್ಲಿಷ್ ಪ್ರಶ್ನೆಗೆ ಉತ್ತರಿಸಿದ ಭಾಗ್ಯ. ಇತ್ತ ಭಾಗ್ಯ ಫೈವ್ ಸ್ಟಾರ್ ಹೋಟೆಲ್ಗೆ ಅಡುಗೆ ಮಾಡಲು ಇಂಟರ್ವ್ಯೂಗೆ ಹೋಗಿದ್ದಳು. ಆದರೆ ಅಲ್ಲಿ ಇಂಟರ್ವ್ಯೂ ಎಲ್ಲವೂ ನಡೆದಿದ್ದು ಇಂಗ್ಲಿಷ್ನಲ್ಲೇ. ಭಾಗ್ಯಗೆ ಮೊದಲೇ ಇಂಗ್ಲಿಷ್ ಗೊತ್ತಿಲ್ಲ. ಆದರೆ ಮಕ್ಕಳು ಹೇಳುತ್ತಿದ್ದ ಮಾತುಗಳು ನೆನಪಿಟ್ಟುಕೊಂಡು ಮಾತನಾಡಿದರು. ಅವರು ಇಂಗ್ಲಿಷ್ನಲ್ಲೇ ಕೇಳಿದರು. ಭಾಗ್ಯ ಕನ್ನಡದಲ್ಲಿ ಉತ್ತರ ಕೊಟ್ಟಿದ್ದಾಳೆ. ಭಾಗ್ಯಗೂ ಸಿಗುತ್ತಾ ಕೆಲಸ? ಅತ್ತೆ ಸೊಸೆ ಅಡುಗೆ ಮಾಡುವುದರಲ್ಲಿ ಎತ್ತಿದ ಕೈ. ಕುಸುಮ ಮೊದಲೇ ಘಾಟಿ. ಕೆಲಸವನ್ನು ತನಗೆ ತಾನೇ ಘೋಷಣೆ ಮಾಡಿಕೊಂಡು ಬಿಟ್ಟಳು. ಹೋಟೆಲ್ ಮಾಲೀಕ ಅದ್ಯಾವಾಗ ಒತ್ತು ಶಾವಿಗೆ ರುಚಿ ಸೂಪರ್ ಅಂತ ಹೇಳಿದನು. ಕುಸುಮ ಹಾಗಾದರೆ ನಾನು ನಾಳೆಯಿಂದ ಕೆಲಸಕ್ಕೆ ಬರ್ತೀನಿ ಅಂತ ಕೇಳಿ ಆಗಲೇ ಅಧಿಕಾರವನ್ನು ತೆಗೆದುಕೊಂಡು ಬಿಟ್ಟಳು. ಇಲ್ಲಿ ಯಾ ಯಾಕೆ ಸಿಪ್ಪೆ ಬಿದ್ದಿದೆ, ಅಡುಗೆ ಮನೆ ಕ್ಲೀನ್ ಇರಬೇಕು ಅಂತೆಲ್ಲ ಹೇಳಿದಳು. ಹೇಗೋ ಹಾಗೋ ಕುಸುಮಾಗೆ ಕೆಲಸವೇನೋ ಸಿಕ್ತು. ಅಲ್ಲಿ ಸೊಸೆ ಇಂಗ್ಲಿಷ್ ಅರ್ಥವಾಗದೆ ಕಂಗಾಲಾಗಿದ್ದಾಳೆ. ಆದರೂ ಅವಳ ಜಾಣ್ಮೆಗೆ ಕೆಲಸ ಸಿಗುವುದೇ ಸಿಗದೇ ಇರುವುದಿಲ್ಲ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತೆ. Thanks for watching video. Please like and subscribe our channel for more videos.